ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನನ್ನ ಹೆಸರು ಉಮೇಶ್, ಆ, ನಮ್ಮೂರು ನರಗುಂದ. ನಾನು ಈ ಪ್ರೆಸೆಂಟಲ್ಲಿ ಇರೋದು ಗೋಕಾಕ್. ಇವಾಗ ಏನಪ್ಪ ಅಂತಂದರೆ ಬ್ಯಾಚುಲರ್ ಲೈಫ್ ಅಲ್ಲ, ಅದಕ್ಕೆ ಇವಾಗ ನಾನೇ ಅಡುಗೆ ಮಾಡ್ತಾಯಿದ್ದೀನಿ. ಅಂದರೆ ಇವಾಗ ರೈಸ್ ಮಾಡ್ತಾಯಿದ್ದೀನಿ. ಒಂದು ಸತ ಯಾವ ಥರ ಮಾಡ್ತಾಯಿದ್ದೀನಿ ನೋಡ್ಕೊಂಡು ಬರೋಣ ಬನ್ನಿ. ಬಟ್ಟು ಇವಾಗ ಅಕ್ಕಿ ತೊಳೆದು ಹಾಕಿದ್ದೀನಿ, ಕುದೀತಾ ಇದೆ ರೈಸು. ಯಾವ ಥರ ಕುದೀತಾ ಇದೆ ನೋಡಿ. ಬಟ್ಟು ನೋಡೋಣ. ಆ, ನೋಡಿ, ಮಾತಿನ ಗದ್ದಲ್ಲಿ ನಾನು ಉಪ್ಪೇ ಹಾಕಿಲ್ಲ, ಅದಕ್ಕೆ ಉಪ್ಪು ಹಾಕಿಲ್ಲ. ಉಪ್ಪು ಹಾಕೋಣ ಇವಾಗ. ಉಪ್ಪು ಹಾಕಿ ಮೊದಲಿಟ್ಟಿದ್ದೀನಿ, ಕುದೀತಾ ಇದೆ. ನೋಡೋಣ ಯಾವ ಥರ ಬರುತ್ತೆ ಅಂತ. ಇದನ್ನು ಇದ್ರ ಮೇಲೆ ಇನ್ನು ಮುಚ್ಚಿಟ್ಬಿಡೋಣ. ಇದು ನಮ್ಮದು ಅಡುಗೆ ಮನೆ, ಅಂದರೆ ನಾವು ಬಾಡಿಗೆ ಇರೋ ಮನೆಯ ಅಡುಗೆ ಮನೆ. ಇದು ದೇವರ ಕೋಲಿ, ಅಂದರೆ ಬಾಜುನೇ ಇದೆ ಅಡುಗೆ ಪಕ್ಕ. ಸಾಂಬಾರು ಕೂಡ ಮಾಡಿಟ್ಟಿದ್ದೇನೆ. ಇದೆ ಸಾಂಬಾರು, ಬ್ಯಾಚುಲರ್ ಲೈಫ್ ಸಾಂಬಾರು. ಏನೋ ಒಂದು ತಕ್ಕ ಮಟ್ಟಿಗೆ ಆಗಿದೆ. ಆವಾಗಲೇ ಮಾಡಿಟ್ಟಿದ್ದೀನಿ. ಇವಾಗ ಸ್ವಲ್ಪ ಇನ್ನೂ ಮಧ್ಯಾಹ್ನಲ್ಲೇ ಮಾಡಿಟ್ಟಿದ್ದೆ, ಬಟ್ ಇವಾಗ ಇನ್ನೊಮ್ಮೆ ಕುದಿಸ್ಬೇಕು ಅದನ್ನು. ನೋಡಿದ್ರಲ್ಲ ಫ್ರೆಂಡ್ಸ್, ಬ್ಯಾಚುಲರ್ ಲೈಫು ಯಾವ ಥರ ಕಷ್ಟ ಇದೆ ಅಂತಂದರೆ ಬಟ್ಟೆ ಹೊಕ್ಕೋಬೇಕು, ಮತ್ತು ಬೆಳಿಗ್ಗೆ ಬೇಗ ಏಳಬೇಕು, ಸ್ನಾನ ಮಾಡಬೇಕು, ಹೋಗ್ಬೇಕು, ಆಫೀಸ್ಗೆ ಹೋಗ್ಬೇಕು. ಎಲ್ಲ ಬ್ಯಾಚುಲರ್ ಲೈಫ್ ಹೇಗೆ ಏನು ಮಾಡೋಕ್ಕಾಗಲ್ಲ, ಬಂದಂಗೆ ಬದುಕಬೇಕು ಶಿವನೇ ಅನ್ನೋ ಆಗಿದೆ. Okay friends, thank you.